ಅಂದು ಮಲೆನಾಡಿನ ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿದ ಅಣೆಕಟ್ಟಿನ ನಿರ್ಮಾಣ ರಾಜ್ಯದ ಜನತೆಗೆ ಸಂತಸ ನೀಡಿದರೆ ಮತ್ತೊಂದೆಡೆ ಸುತ್ತಮುತ್ತಲಿನ ಜನರನ್ನ ಕೂಪಕ್ಕೆ ತಳ್ಳಿದಂತಾಗಿದೆ. ಆ ಘಟನೆ ಮಾಸುವ ಮುನ್ನವೇ ರಾಜ್ಯ ಸರ್ಕಾರ ಹೊಸ ಯೋಜನೆ ರೂಪಿಸಿದ್ದು ಜನರನ್ನ ಆತಂಕಕ್ಕೀಡು ಮಾಡಿದೆ. ಶರಾವತಿ ಪಂಪ್ಡ್ ಯೋಜನೆಯ ಆಳ ಅಗಲದ ಕುರಿತು ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಶರಾವತಿಗೆ ವಿದ್ಯುತ್ ಉತ್ಪಾದನೆ ಯೋಜನೆ, ವಿದ್ಯುತ್ ಉತ್ಪಾದನೆಗೆ ಶರಾವತಿ ಬಲಿ, ಶರಾವತಿಯ ಕತ್ತು ಹಿಸುಕಿ ಯೋಜನೆ ಅನುಷ್ಠಾನ. ಶರಾವತಿ ನದಿಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿಯಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ಅಲ್ಲಿ ನಾಲ್ಕು ವಿದ್ಯುತ್ಗಾರದಿಂದ ಒಂದು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎರಡು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತದೆ. ಇದಕ್ಕೆ ಹೊಸ ಸೇರ್ಪಡೆ ಎಂಬಂತೆ ರಾಜ್ಯ ಸರ್ಕಾರ ತನ್ನ ಕೆಪಿಟಿಸಿಎಲ್ ಸಂಯುಕ್ತ ಸಂಸ್ಥೆಗಳು ಮೂಲಕ ಶರಾವತಿ ಅಂತರ್ಗತ ಜಲ ವಿದ್ಯುತ್ ಯೋಜನೆ ನಿರ್ಮಾಣ ಮಾಡಲು ಸಿದ್ಧತೆ ನಡೆಸಿದೆ. ನಾಡಿಗೆ ಜೀವಧಾರೆಯನ್ನೇ ಎರೆಯುತ್ತಿರುವ ಶರಾವತಿ ನದಿಯಿಂದ ಇನ್ನಷ್ಟು ವಿದ್ಯುತ್ ಉತ್ಪಾದನೆ ಮಾಡುವ ಉದ್ದೇಶವನ್ನ ರಾಜ್ಯ ಸರ್ಕಾರ ಹೊಂದಿದೆ. ರಾಜ್ಯ ಸರ್ಕಾರದ ಈ ಯೋಜನೆಯಿಂದ ಶರಾವತಿ ನದಿಯ ಕತ್ತು ಹಿಸುಕಿದಂತಾಗುತ್ತದೆ ಎನ್ನುವುದು ಪರಿಸರವಾದಿಗಳ ವಾದವಾಗಿದೆ. ಶರಾವತಿ ಯೋಜನೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಮೀಸಲು. ಬಜೆಟ್ ಅಧಿವೇಶನದಲ್ಲೇ ಸರ್ಕಾರ ಮಹತ್ವದ ಘೋಷಣೆ. ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಗುರಿ. ರಾಜ್ಯ ಸರ್ಕಾರವು ಶರಾವತಿ ನದಿಯ ನೀರನ್ನ ಇನ್ನಷ್ಟು ಮೇಲಕ್ಕೆ ಎತ್ತಿಕೊಂಡು ಹೋಗಿ ಅಲ್ಲಿನಿಂದ ಪುನಃ ಮತ್ತೆ ನೀರನ್ನ ಕೆಳಕ್ಕೆ ಬಿಟ್ಟು ಜಲ ವಿದ್ಯುತ್ ಉತ್ಪಾದನೆ ಮಾಡುವ ಯೋಜನೆಗೆ ಈಗಾಗಲೇ ಸರ್ಕಾರ ಕೈ ಹಾಕಿದೆ. ಇದೇ ಹಿನ್ನೆಲೆಯಲ್ಲಿ ಕಳೆದ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಹತ್ತು ಸಾವಿರ ಕೋಟಿ ರೂಪಾಯಿಯನ್ನ ಯೋಜನೆಗೆ ಮೀಸಲಿಟ್ಟು ಘೋಷಣೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಗೇರುಸೊಪ್ಪ ಅಣೆಕಟ್ಟಿನಲ್ಲಿ ಸಂಗ್ರಹ ಆಗುವ ನೀರನ್ನ ನೇರವಾಗಿ ಮತ್ತೆ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ತಲಕಳಲೆ ಅಣೆಕಟ್ಟಿಗೆ ತಂದು ಸುರಂಗ ಮಾರ್ಗದ ಮೂಲಕ ಹರಿಸಿದ ನೀರನ್ನ ಎರಡು ಸಾವಿರ ಮೆಗಾವ್ಯಾಟ್ ಸಾಮರ್ಥ್ಯದ ಬೃಹತ್ ವಿದ್ಯುತ್ ಉತ್ಪಾದನೆ ಮಾಡುವುದು ಯೋಜನೆಯ ಪ್ರಮುಖ ಉದ್ದೇಶವಾಗಿದೆ.
ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಎಂತಕ್ಕಂಥ ಯೋಜನೆಯನ್ನು ಸರ್ಕಾರ ಕೆ ಪಿ ಸಿ ಎಲ್ ಜೊತೆ ಕೂಡಿ ಮಾಡಲಿಕ್ಕೆ ಹೊರಟಿದೆ. ಇದೊಂದು ಅವೈಜ್ಞಾನಿಕ ಮತ್ತು ಪರಿಸ ಪರಿಸರವನ್ನು ಹಾಳು ಮಾಡ್ತಕ್ಕಂಥದ್ದು, ಜನರನ್ನು ಒಕ್ಕಲೆಬ್ಸಕ್ಕಂಥದ್ದು, ವನ್ಯಜೀವಿಗಳ ನೆಲೆಯನ್ನು ನಾಶ ಮಾಡ್ತಕ್ಕಂಥದ್ದು, ಇದೆಲ್ಲ ಬಿಟ್ಟು ಪರ್ಯಾಯ ಮಾರ್ಗಗಳು ಮಾರ್ಗಗಳು ಇರತಕ್ಕಂಥ ಒಂದು ಇದಕ್ಕೆ ಇವರು ಹಠಕ್ಕೆ ಬಿದ್ದು ಶರಾವತಿ ಪಂಪ್ ಸ್ಟೋರ್ ಯೋಜನೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂದರೆ ಇದರ ಮೂಲ ಕಾರಣ ಪ್ರಾಕ್ಸಿಮೇಟ್ ಕಾಸನ್ನು ನಾವು ಲೆಕ್ಕ ಹಾಕಬೇಕಾಗ್ತದೆ. ಯಾಕೆಂತಂದರೆ ಇದರಲ್ಲಿ ಇರ್ತಕ್ಕಂಥ ಅಪಾರವಾದ ಹಣ. ಎರಡು ಸಾವಿರದ ಹದಿನೇಳರಲ್ಲಿ ಈ ಯೋಜನೆಯ ಅಂದಾಜು ವೆಚ್ಚ ನಾಲ್ಕು ಸಾವಿರ ಕೋಟಿ ಇತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದು ಎಂಟು ಸಾವಿರದ ಐದು ಕೋಟಿಗೆ ಏರ್ತು. ಪ್ರಾಜೆಕ್ಟ್ ಇನ್ನೂ ಶುರುವಾಗಿಲ್ಲ, ಬರೀ ಸಮಯ ಕಳೆದಿದೆ ಅಷ್ಟೇ. ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಮಾರ್ಚ್ ತಿಂಗಳಲ್ಲಿ ಏನು ಸರ್ಕಾರ ಮಂಡಿಸಿದೆಯಲ್ಲ, ಆ ಬಜೆಟ್ನಲ್ಲಿ ಹತ್ತು ಸಾವಿರದ ಇನ್ನೂರ ನಲವತ್ತು ಕೋಟಿ ಈ ಯೋಜನಾ ವೆಚ್ಚ ಅಂತ ತೋರಿಸ್ತಾ ಇದ್ದಾರೆ. ಈ ಯೋಜನೆ ಮುಗಿಲಿಕ್ಕೆ ಇನ್ನು ಆರು ವರ್ಷ ಬೇಕು. ಆರು ವರ್ಷದಲ್ಲಿ ಇದರ ಕಾಸ್ಟು ಅರುವತ್ತು ಸಾವಿರ ಕೋಟಿಯನ್ನು ಮುಟ್ಬೋದು. ಎತ್ತಿನ ಹೊಳೆಯಲ್ಲಿ ಏನಾಯ್ತಲ್ಲ ಅದೇ ಥರ ಇಲ್ಲೂ ಆಗ್ತದೆ ಅನ್ನೋ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿನ ಡೈನಮಿಕ್ಸ್ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಡಿಪಿಆರ್ಗೆ ಅನುಮೋದನೆ. ಹೈದರಾಬಾದ್ ಕಂಪನಿಗೆ ಎಂಟು ಸಾವಿರ ಕೋಟಿಗೆ ಟೆಂಡರ್. ರಾಜ್ಯ ಸರ್ಕಾರದ ನಡೆಗೆ ಸಾರ್ವಜನಿಕರು ಕೆಂಡಾಮಂಡಲ. ಕೇಂದ್ರ ವಿದ್ಯುತ್ ಪ್ರಾಧಿಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆಗಸ್ಟ್ ಒಂದರಂದು ಯೋಜನೆಯ ಡಿಪಿಆರ್ ಅನ್ನ ಅನುಮೋದಿಸಿದೆ. ಹೇಗಿದ್ದರೂ ಫೆಬ್ರವರಿ ಕಡೆ ವಾರದಲ್ಲಿ ಹೈದರಾಬಾದ್ ಮೂಲದ ಮೇಘಾ ಇಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಸಂಸ್ಥೆಗೆ ಎಂಟು ಸಾವಿರದ ಐದು ಕೋಟಿ ರೂಪಾಯಿ ಮೊತ್ತಕ್ಕೆ ಟೆಂಡರ್ ನೀಡಲಾಗಿದೆ. ರಾಜ್ಯ ಸರ್ಕಾರದ ಈ ನಡೆಯನ್ನ ಖಂಡಿಸಿ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟಲ್ಲದೆ ಅರಣ್ಯ ಮತ್ತು ಪರಿಸರ ಸಚಿವಾಲಯದಿಂದ ಪರಿಸರ ವಿಮೋಚನಾ ಪತ್ರ ಪಡೆಯಬೇಕಿದೆ. ಈ ಸಂಬಂಧವಾಗಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಇದೇ ಸೆಪ್ಟೆಂಬರ್ ಹದಿನಾರು ಮತ್ತು ಹದಿನೆಂಟರಂದು ಪರಿಸರ ಸಾರ್ವಜನಿಕ ಸಭೆ ಕರೆದಿದೆ. ಸಭೆ ರದ್ದುಗೊಳಿಸುವಂತೆ ಕಿಡಿಕಾರಿದ್ದಾರೆ. ಡಿಪಿಆರ್ ಒದಗಿಸಲು ಪರಿಸರವಾದಿಗಳ ಒತ್ತಡ. ಮಲೆನಾಡಿನ ಮೇಲೆ ರಾಜ್ಯ ಸರ್ಕಾರ ಗದಾ ಪ್ರಹಾರ. ಡಿಪಿಆರ್ ಒದಗಿಸುವಂತೆ ಯೋಜನಾ ಸಂತ್ರಸ್ತರು ಮತ್ತು ಪರಿಸರವಾದಿಗಳು ಒಂದು ವರ್ಷದಿಂದ ಐವತ್ತಕ್ಕೂ ಹೆಚ್ಚು ಬಾರಿ ಆರ್ಟಿಐನಲ್ಲಿ ಅರ್ಜಿ ಸಲ್ಲಿಸಿದರೂ ರಾಜ್ಯ ಸರ್ಕಾರ ತಿರಸ್ಕಾರ ಮಾಡಿದೆ. ಡಿಪಿಆರ್ ಅಧ್ಯಯನ ನಡೆಸದೆ ಯೋಜನೆಗೆ ಸಂಬಂಧಿಸಿದಂತೆ ಯಾವುದೇ ಚರ್ಚೆ ಪೂರ್ಣವಾಗುವುದಿಲ್ಲ. ಇದರ ಬಗ್ಗೆ ಪರಿಸರವಾದಿ ಹೋರಾಟಗಾರರು, ಧರ್ಮಗುರುಗಳು ಸರ್ಕಾರಕ್ಕೆ ಪತ್ರ ಬರೆದು ಪರಿಸರ ಸಾರ್ವಜನಿಕ ಸಭೆಯನ್ನು ರದ್ದುಗೊಳಿಸಬೇಕು. ಡಿಪಿಆರ್ ಬಹಿರಂಗಪಡಿಸಿದ ಬಳಿಕ ಅಧ್ಯಯನಕ್ಕೆ ಆರು ತಿಂಗಳ ಸಮಯಾವಕಾಶ ನೀಡಿ ಅನಂತರದಲ್ಲಿ ಸಭೆ ನಡೆಸಬೇಕು ಎಂದು ಈಗಾಗಲೇ ಆಗ್ರಹಿಸಿದ್ದಾರೆ.
ಈಗ ಹತ್ತು ಸಾವಿರ ಕೋಟಿ ಅದರಲ್ಲಿ ಪರ್ಸೆಂಟೇಜು, ಇಪ್ಪತ್ತು ಸಾವಿರ ಕೋಟಿ ಅದರಲ್ಲಿ ಪರ್ಸೆಂಟೇಜು, ಮುಂದೆ ಬರೋ ಸರ್ಕಾರಕ್ಕೆ ಮೂವತ್ತು ಸಾವಿರ ಕೋಟಿ ಅದರಲ್ಲಿ ಪರ್ಸೆಂಟೇಜು. ಹಾಗಾಗಿ ಇದನ್ನು ರಾಜಕೀಯ ಪಕ್ಷಗಳು ಅಷ್ಟು ದೊಡ್ಡದಾಗಿ ವಿರೋಧ ಮಾಡ್ತಾ ಇಲ್ಲ. ಯಾಕೆಂದರೆ ಮುಂದೊಂದು ದಿವಸ ಎಲ್ಲರೂ ತಮಗೂ ಅದರಲ್ಲಿ ಫಲಾನುಭವಿಗಳಾಗ್ಬೋದು ಅಂತಕ್ಕಂಥದ್ದಿದೆ. ಹಾಗಾಗಿ ಇವತ್ತು ಇದನ್ನ ಕಾನೂನು ಬಾಹಿರವಾಗಿ ಅವರು ಹದಿನಾರನೇ ತಾರೀಕು ಕಾರ್ಗಲ್ನಲ್ಲಿ, ಹದಿನೆಂಟನೇ ತಾರೀಕು ಗೇರ್ಸೊಪ್ಪದಲ್ಲಿ ಸಾರ್ವಜನಿಕ ಅಹವಾಲು ಸಭೆಯನ್ನು ಕರೆದಿದ್ದಾರೆ. ಅಲ್ಲಿಗೆ ಹೆಚ್ಚು ಹೆಚ್ಚು ಜನ ಬಂದು ಈ ಯೋಜನೆಯನ್ನು ವಿರೋಧ ಮಾಡಿದರೆ ಮಾತ್ರ SHARAVATI ಕೊಳ್ಳ ನದಿಯನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು.
ಜನರಿಗೂ ಕೂಡ ಈ ಇದರ ಶರಾವತಿ ಪಂಪ್ ಸ್ಟೋರ್ ಯೋಜನೆಯ ಕುರಿತಾಗಿ ಬಹಳ ಆತಂಕಗಳೇನಿಲ್ಲ. ಅಲ್ಲೆಲ್ಲೋ ಕಾಡಲ್ಲಾಗ್ತದೆ, ಅದರಿಂದ ಒಂದಿಷ್ಟು ವಿದ್ಯುತ್ ಸಿಗ್ತದೆ ಅಂತಕ್ಕಂಥ ಮನೋಭಾವನೆಯಲ್ಲೇ ಇದ್ದಾರೆ. ಆದರೆ ಅದು ತಪ್ಪು. ಯಾಕೆಂತಂದರೆ ಒಂದು ಸರಿ ಆ ಕಾಡನ್ನು ನಾಶ ಮಾಡಿದರೆ ಮತ್ತೆ ಮರುಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇಲ್ಲದೆ ಇರತಕ್ಕಂಥ ಕಾಡದು. ಲಕ್ಷಾಂತರ ವರ್ಷದಿಂದ ಅದು ಈ ಭೂಮಿ ಮೇಲೆ ವಿಕಾಸಗೊಂಡಿರ್ತಕ್ಕಂಥದ್ದು. ಹೀಗೆ ಹೇಳಲಿಕ್ಕೆ ಹೋದರೆ ತುಂಬ ಇದೆ, ಆದರೆ ಕ್ಲುಪ್ತವಾಗಿ ಇಷ್ಟನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಕರುನಾಡಿನ ಪ್ರತಿಯೊಬ್ಬ ನಾಗರಿಕರು ವಿರೋಧ ಮಾಡಲೇಬೇಕು, ಇದನ್ನು ನಿಲ್ಲಿಸಲೇಬೇಕು. ಈ ಹೋರಾಟಕ್ಕೆ ನಮಗೆ ಜಯ ಸಿಗಬೇಕು.
ಮೂಲ ಸೌಕರ್ಯ ಒದಗಿಸಲು ಅರಣ್ಯ ಕಾನೂನುಗಳ ಅಡ್ಡಿ, ದಿವ್ಯ ನಿರ್ಲಕ್ಷ್ಯ ವಹಿಸಿ ರಾಜ್ಯ ಸರ್ಕಾರ ಸಮರ್ಥನೆ. ಅರಣ್ಯ ಕಾನೂನು ಹೇರಿ ಒಕ್ಕಲೆಬ್ಬಿಸುವ ಹುನ್ನಾರ. ಹೌದು, ರಾಜ್ಯ ಸರ್ಕಾರ ಮಲೆನಾಡಿನ ಪಶ್ಚಿಮ ಘಟ್ಟಗಳ ಪ್ರದೇಶದ ಅರಣ್ಯ ಸಂಪತ್ತನ್ನು ಕಿತ್ತು ತಿನ್ನುವಂತಹ ಕೆಲಸವನ್ನು ಮಾಡುತ್ತಾ ಬಂದಿದೆ. ಇದೇ ಹಿನ್ನೆಲೆಯಲ್ಲಿ ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣವಾದ ಸಂದರ್ಭದಲ್ಲಿ ಅನೇಕ ಅರಣ್ಯ ಸಂಪತ್ತು ನಾಶವಾಗಿದೆ. ಅದರ ಜೊತೆಯಲ್ಲಿ ಜನವಸತಿಯು ಅತಂತ್ರವಾಗಿದ್ದುಂಟು. ಈ ರೀತಿ ಅತಂತ್ರವಾಗಿ ಬದುಕು ಕಟ್ಟಿಕೊಂಡ ಜನರು ಎಂದಿಗೂ ಮೂಲ ಸೌಕರ್ಯಗಳಿಗಾಗಿ ಪರಿತಪಿಸುತ್ತಿದ್ದಾರೆ. ಇದರ ಬಗ್ಗೆ ಗಮನವಹಿಸಬೇಕಾದ ರಾಜ್ಯ ಸರ್ಕಾರ ಮಾತ್ರ ಆ ಜನರ ಮೇಲೆ ಅರಣ್ಯ ಕಾನೂನುಗಳನ್ನ ಹೇರಿ ಅಲ್ಲಲ್ಲಿ ಒಕ್ಕಲೆಬ್ಬಿಸುವ ಹುನ್ನಾರವನ್ನ ಸಹ ನಡೆಸುತ್ತಿದೆ. ಏನೇ ಆಗಲಿ, ರಾಜ್ಯ ಸರ್ಕಾರ ಮಾತ್ರ ಮಲೆನಾಡಿನ ಅರಣ್ಯ ಸಂಪತ್ತಿನ ಮೇಲೆ, ಅದರಲ್ಲೂ ಬಹಳ ಪ್ರಮುಖವಾಗಿ Karnataka ದ ಅಸ್ಮಿತೆ ಆದ ಪಶ್ಚಿಮ ಘಟ್ಟಕ್ಕೆ ಸೀಮಿತವಾದ ಏಳ್ನೂರ ಮೂವತ್ತು ಸಿಂಗಳೀಕಗಳ ನಿರ್ನಾಮ ಮಾಡಲು ಹೊರಟಿದೆ. ಏನೇ ಆಗಲಿ, ಇದರ ಸಾಧಕ ಬಾಧಕಗಳ ಬಗ್ಗೆ ಜನರಿಗೆ ಚಿಂತನೆ ನಡೆಸಲು ಬಿಡದೆ ಪಶ್ಚಿಮ ಘಟ್ಟಗಳಲ್ಲಿ ವಾಸವಾಗಿರುವ ಅದೆಷ್ಟೋ ಸುಂದರ ಪರಿಸರ ಮತ್ತು ಜೀವ ಸಂಕುಲಗಳ ವ್ಯವಸ್ಥೆಯನ್ನ ಹಾಳು ಮಾಡಲು ಹೊರಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ಪರಿಸರ ಪ್ರೇಮಿಗಳ ಪ್ರಶ್ನೆಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಪಶ್ಚಿಮ ಘಟ್ಟ ಉಳಿಸಿ ಹೋರಾಟದ ಮಾದರಿಯ ಹೋರಾಟದ ಮಾದರಿಯನ್ನ ಮತ್ತೊಮ್ಮೆ ಸರ್ಕಾರಕ್ಕೆ ತೋರಿಸುವ ಸಮಯ ಬಂದಿದೆ. ನಿಮ್ಮ ದುರಾಸೆಗೆ ನಮ್ಮ ಜೀವಜಲ ಶರಾವತಿಯನ್ನ ಬಲಿ ಕೊಡಲು ಬಿಡುವ ಪ್ರಶ್ನೆಯೇ ಇಲ್ಲ. ಶರಾವತಿ ಪಂಪ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಯನ್ನ ಸರ್ಕಾರ ಕೈಬಿಡಲೇಬೇಕು ಎಂದು ಸಾಮಾಜಿಕ ಹೋರಾಟಗಾರರು, ಪರಿಸರವಾದಿಗಳು, ಸ್ಥಳೀಯರು ತಮ್ಮ ಸಂಘಟನೆಯ ಮೂಲಕ ಹೋರಾಟಕ್ಕಿಳಿಯಲು ಮುಂದಾಗಿದ್ದಾರೆ. Kiran Kanmane, Karnataka news beat, Bengaluru. ಪಶ್ಚಿಮ ಘಟ್ಟಕ್ಕೆ ಮತ್ತೊಂದು ಪೆಟ್ಟು ಎದುರಾಗಿದ್ದು, ಪರಿಸರ ನಾಶಕ್ಕೆ ರಾಜ್ಯ ಸರ್ಕಾರ ಟೊಂಕ ಕಟ್ಟಿ ನಿಂತಿದ್ಯಾ ಎನ್ನುವ ಪ್ರಶ್ನೆ ಎದುರಾಗಿದೆ.
ಪಶ್ಚಿಮ ಘಟ್ಟಕ್ಕೆ ಇನ್ನೊಂದು ಪೆಟ್ಟು, ಮಲೆನಾಡಿಗೆ ಅನಾವಶ್ಯಕ ಯೋಜನೆ ದಾಂಗುಡಿ ಇಡ್ತಾ ಇದೆ. ಪರಿಸರ ನಾಶಕ್ಕೆ ಟೊಂಕ ಕಟ್ಟಿದ ರಾಜ್ಯ ಸರ್ಕಾರ. ಯೋಜನೆಗೆ ಪಾರಂಪರಿಕ ಅರಣ್ಯ ಸರ್ವನಾಶವನ್ನ ಮಾಡಲು ಮುಂದಾಯ್ತಾ ರಾಜ್ಯ ಸರ್ಕಾರ? ಪಶ್ಚಿಮ ಘಟ್ಟದ ನಾಶಕ್ಕೆ ರಾಜ್ಯ ಸರ್ಕಾರ ಸಿದ್ಧತೆಯನ್ನ ನಡೆಸ್ತಾ ಇದೆಯಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಗೆ ನೂರ ಇಪ್ಪತ್ತು ಎಕರೆಗೆಯಷ್ಟೇ ಬಳಲಿಕೆ ಬಳಕೆ ಆಗ್ತಾ ಇದ್ದು, ಹೆಚ್ಚುವರಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದೆ ಅಂತ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ. ಯೋಜನೆಯ ಡಿಪಿಆರ್ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಶರಾವತಿ ಸಿಂಗಳೀಕ ಅಭಯಾರಣ್ಯ ಸರ್ವನಾಶ ಮಾಡಲು ಮುಂದಾಯ್ತಾ ರಾಜ್ಯ ಸರ್ಕಾರ? ಶರಾವತಿ ಪಂಪ್ಡ್ ಯೋಜನೆ ಅನುಷ್ಠಾನಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ರಾಜ್ಯ ಸರ್ಕಾರದ ನಡೆಗೆ ಪರಿಸರವಾದಿಗಳು ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಈ ಯೋಜನೆಯ ಡಿಪಿಆರ್ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಪಶ್ಚಿಮ ಘಟ್ಟಕ್ಕೆ ಮತ್ತೊಂದು ಪೆಟ್ಟು ಬಿದ್ದಿದೆ. ಇನ್ನ ಮಲೆನಾಡಿಗೆ ಅನಾವಶ್ಯಕವಾಗಿ ಈ ಒಂದು ಯೋಜನೆ ದಾಂಗುಡಿ ಇಡ್ತಾ ಇದೆ. ಈ ಪರಿಸರ ನಾಶಕ್ಕೆ ರಾಜ್ಯ ಸರ್ಕಾರ ಟೊಂಕ ಕಟ್ಟಿ ನಿಂತಿದ್ಯಾ, ಎಲ್ಲ ಸಿದ್ಧತೆಯನ್ನ ಮಾಡ್ತಾ ಇದೆಯಾ ಎನ್ನುವಂತಹ ಪ್ರಶ್ನೆಗಳು ಎದುರಾಗಿದ್ದು, ಇದೊಂದು ಯೋಜನೆ ಪಾರಂಪರಿಕವಾಗಿ ಇದ್ದಂತಹ ಅರಣ್ಯವನ್ನ ಸರ್ವನಾಶ ಮಾಡಲು ಮುಂದಾಯ್ತಾ ಎನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇರುವಂಥದ್ದು. ಶರಾವತಿ ಸಿಂಗಳೀಕ ಅಭಯಾರಣ್ಯದ ಸರ್ವನಾಶಕ್ಕೆ ಮುಂದಾಯ್ತಾ ರಾಜ್ಯ ಕಾಂಗ್ರೆಸ್ ಸರ್ಕಾರ? ಯೋಜನೆಗೆ ಹದಿನಾಲ್ಕು ಕಿಲೋಮೀಟರ್ ಉದ್ದದ ಸುರಂಗ ನಿರ್ಮಾಣವನ್ನ ಮಾಡಲು ಮುಂದಾಗಿದೆ. ಸುರಂಗ ನಿರ್ಮಾಣದಿಂದ ಪರಿಸರ ನಾಶವಾಗುವುದಂತೂ ಕಡಾಖಂಡಿತ. ಪರಿಸರದ ಕತ್ತು ಹಿಸುಕಿ ಯೋಜನೆ ಅನುಷ್ಠಾನ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಪರಿಸರವಾದಿಗಳು ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಭೂಕುಸಿತ ಎದುರಿಸುವಂತಹ ಅಪಾಯಕಾರಿ ಪ್ರದೇಶದಲ್ಲಿ ಇಂತಹ ಯೋಜನೆಯನ್ನ ರೂಪಿಸಲಾಗ್ತಾ ಇದೆ. ಯೋಜನೆಗಾಗಿ ಜನರನ್ನ ಒಕ್ಕಲೆಬ್ಬಿಸುವಂತಹ ಹುನ್ನಾರವನ್ನ ಮಾಡ್ತಾ ಇದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ವಿರುದ್ಧ ಸಾರ್ವಜನಿಕರು ಕೆಂಡಾಮಂಡಲರಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಗೆ ನೂರ ಇಪ್ಪತ್ತು ಎಕರೆಯಷ್ಟೇ ಬಳಕೆಯಾಗಲಿದ್ದು, ಹೆಚ್ಚುವರಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದೆ ಅಂತ ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ಕೂಡ ತಿಳಿಸಿದ್ದಾರೆ. ಈ ಯೋಜನೆಗೆ ಕೇಂದ್ರ ಸರ್ಕಾರ ತಾತ್ವಿಕ ಒಪ್ಪಿಗೆಯನ್ನ ಕೂಡ ನೀಡಿರುವಂತದ್ದು.
ಇನ್ನ ಈ ಒಂದು ಯೋಜನೆಗೆ ಅರಣ್ಯ ಇಲಾಖೆ ಅನುಮತಿ ಬೇಕು. ನೆಲದಡಿ ಪೈಪ್ಲೈನ್ ಮೂಲಕ ನೀರು ಹರಿಯಲಿದೆ. ಪೈಪ್ಲೈನ್ ಕಾಮಗಾರಿ ಪೂರ್ಣಗೊಂಡ ಬಳಿಕ ಆ ಜಾಗದಲ್ಲೂ ಕೂಡ ಅರಣ್ಯವನ್ನ ಬೆಳೆಸಲು ಅವಕಾಶ ಇದೆ ಅಂತ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಒಂದು ಕಡೆ ಸಚಿವರು. ಆದ್ರೆ ಈ ಒಂದು ಯೋಜನೆ ಅವೈಜ್ಞಾನಿಕವಾಗಿದೆ, ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಇದರಿಂದ ಪರಿಸರ ನಾಶವಾಗುವುದಂತೂ ಕಡಾಖಂಡಿತ ಅಂತ ಪರಿಸರವಾದಿಗಳು ತಮ್ಮ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಈ ಯೋಜನೆಯ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಕೇಂದ್ರ ವನ್ಯಜೀವಿ ಮಂಡಳಿ ಅನುಮೋದನೆಯನ್ನ ಕೂಡ ನೀಡಿದೆ. ಸ್ಥಳೀಯರ ಮನವೊಲಿಸಿ ಶೀಘ್ರವೇ ಕಾಮಗಾರಿ ಆರಂಭಿಸಲಾಗುವುದು ಅಂತ ಜಿಲ್ಲಾ ಉಸ್ತುವಾರಿಗಳು ಆಗಿರುವಂತಹ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿಕೆಯನ್ನ ಕೂಡ ನೀಡಿದ್ರು. ನೋಡಿ, ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಿನ್ನೆಯಷ್ಟೇ ಸುದ್ದಿಗೋಷ್ಠಿಯನ್ನ ಮಾಡಲಾಯಿತು. ಆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಸಂಬಂಧಪಟ್ಟಂತೆ ಆ ಭಾಗದ ಜನರಿಗೆ ಯಾವುದೇ ಆತಂಕ ಬೇಡ, ಯಾವುದೇ ಒಂದು ಅನಾಹುತಗಳಾಗಲ್ಲ ಎನ್ನುವಂತಹ ಒಂದಷ್ಟು ಸಮರ್ಥನೆಗಳನ್ನ ನೀಡಿದ್ರೂ ಕೂಡ ಪರಿಸರವಾದಿಗಳು ಮಾತ್ರ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಪರಿಸರದ ಮೇಲೆ ದುಷ್ಪರಿಣಾಮ ಬೀರದಂತೆ ಯೋಜನೆಯನ್ನ ಜಾರಿಗೊಳಿಸಲಾಗುವುದು ಅಂತ ಸಚಿವರು ಹೇಳ್ತಾ ಇದ್ದಾರೆ. ಪರಿಸರದ ಮೇಲೆ ದೊಡ್ಡ ಮಟ್ಟದಲ್ಲಿ ಹಾನಿ ಆಗೋದಿಲ್ಲ, ಹಾನಿ ಆಗುತ್ತೆ ಆದ್ರೆ ದೊಡ್ಡ ಮಟ್ಟದಲ್ಲಿ ಹಾನಿ ಆಗೋದಿಲ್ಲ ಅಂತ ಸಚಿವರು ಹೇಳ್ತಾ ಇರುವಂತದ್ದು. ಈ ವಿಚಾರವನ್ನ ಜನರಿಗೆ ತಿಳಿಸಿ ಅವರ ಮನವೊಲಿಸಲು ಮುಂದಾಗ್ತೀವಿ ಎನ್ನುವಂತಹ ಮಾತುಗಳನ್ನ ಕೂಡ ಹೇಳಿರುವಂತದ್ದು. ನೋಡಿ, ಒಂದಲ್ಲ ಎರಡಲ್ಲ, ಎರಡು ಸಾವಿರ ಮೆಗಾವ್ಯಾಟ್ ಸಾಮರ್ಥ್ಯ ಇರುವಂತಹ ಯೋಜನೆಯನ್ನ ಅನುಷ್ಠಾನಕ್ಕೆ ತರೋಕೆ ಕೇವಲ ನೂರ ಇಪ್ಪತ್ತು ಎಕರೆ ಜಮೀನು ಸಾಕು ಅಂತ ಇಲ್ಲಿ ಕೆಜೆ ಜಾರ್ಜ್ ಅವರು ಹೇಳ್ತಾರೆ. ಕೇವಲ ನೂರ ಇಪ್ಪತ್ತು ಎಕರೆ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಜನರಿಗೆ ನೂರ ಇಪ್ಪತ್ತು ಎಕರೆ ಅಂದ್ರೆ ತುಂಬಾ ದೊಡ್ಡ ಪ್ರಮಾಣದ ಒಂದು ಜಾಗ ಅಂತಾನೆ ಹೇಳ್ಬೋದು. ಈ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಹೊಸ ಜಲಾಶಯಗಳನ್ನ ನಿರ್ಮಾಣ ಮಾಡೋದ್ರಿಂದ ನದಿ ಹರಿವಿಗೂ ಕೂಡ ಅಡ್ಡಿಯಾಗೋದಿಲ್ಲ. ಗೇರು ಸೊಪ್ಪದಿಂದ ಪೈಪ್ಲೈನ್ ಮೂಲಕ ನೀರನ್ನ ಮೇಲಿನ ಹಂತದಲ್ಲಿರ್ತಕ್ಕಂಥ ತಲಕಳಲೆ ಜಲಾಶಯಕ್ಕೆ ಪಂಪ್ ಮಾಡಲಾಗುತ್ತೆ. ಈ ಪೈಪ್ಲೈನ್ಗಳು ನೆಲದ ಒಳಗೆ ಇರುತ್ತೆ. ಬಹುತೇಕ ನಿರ್ಮಾಣಗಳು ಸುರಂಗದ ಒಳಗೆ ಇರೋದ್ರಿಂದ ಯೋಜನೆಯಿಂದ ದೊಡ್ಡ ಮಟ್ಟದಿಂದ ಪರಿಸರಕ್ಕೆ ಹಾನಿಯಾಗೋದಿಲ್ಲ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಆದ್ರೆ ಪರಿಸರವಾದಿಗಳು ಇದನ್ನ ಒಪ್ಪೋಕೆ ತಯಾರಿಲ್ಲ.
ಎಸ್ ಈ ಕುರಿತ ಎಸ್ ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡೋಕೆ ನಮ್ಮ ಪ್ರತಿನಿಧಿ ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ನೋಡಿ, ರಾಜ್ಯದಲ್ಲಿ ವಿದ್ಯುತ್ ಅಭಾವವಿಲ್ಲ, ಬೇಡಿಕೆಗೆ ತಕ್ಕಂತೆ ವಿದ್ಯುತ್ ಪೂರೈಕೆ ಮಾಡಲಾಗ್ತಾ ಇಲ್ಲ. ಸಬ್ಸ್ಟೇಷನ್ಗಳಲ್ಲಿ ಅಥವಾ ಲೈನ್ಗಳಲ್ಲಿ ಸಮಸ್ಯೆ ಇರುವೆಡೆ ಮಾತ್ರ ವಿದ್ಯುತ್ ವ್ಯತ್ಯಯವಾಗ್ತಾ ಇರ್ಬೋದು. ಹೀಗಾಗಿ ಪ್ರತಿ ವರ್ಷ ರಾಜ್ಯದಲ್ಲಿ ನೂರು ಹೊಸ ಸಬ್ಸ್ಟೇಷನ್ ನಿರ್ಮಾಣಕ್ಕೆ ಕೈಗೊಳ್ಳಲಾಗಿದೆ ಅಂತ ಮಾಹಿತಿಯನ್ನ ಕೂಡ ನೀಡಿದ್ರು ನಿನ್ನೆ ಒಂದು ಕಡೆ ಸಚಿವರು ಕೆಜೆ ಜಾರ್ಜ್ ಅವರು. ಆದರೆ ಈ ಒಂದು ಯೋಜನೆಯಿಂದ ನಿಜಕ್ಕೂ ಕೂಡ ಪರಿಸರವಾದಿಗಳು ಆತಂಕಕ್ಕೀಡಾಗಿದ್ದಾರೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಸ್ಟೋರೇಜ್ ಯೋಜನೆ ಬೇಡ, ಪರಿಸರ ಉಳಿಸೋಣ ಅಂತ ಕೂಡ ಸಾಕಷ್ಟು ಅಭಿಯಾನಗಳನ್ನ ಶುರು ಮಾಡಿದ್ದಾರೆ. ಪರಿಸರಕ್ಕೆ ಹಾನಿಯಾಗದಂತೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನ ಜಾರಿ ಮಾಡ್ತೇವೆ ಅಂತ ಸಚಿವ ಕೆಜೆ ಜಾರ್ಜ್ ಅವರು ಹೇಳಿರುವಂತದ್ದು. ಎಸ್ ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ದೂರವಾಣಿ ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಕಿರಣ್, ನೋಡಿ, ಒಂದು ಕಡೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಪರಿಸರವಾದಿಗಳು ಆತಂಕಕ್ಕೀಡಾಗಿದ್ದಾರೆ. ಇದೇ ಯೋಜನೆಯಿಂದ ಯಾವುದೇ ಒಂದು ಹಾನಿ ಆಗಲ್ಲ ಅಂತ ಸಚಿವರು ಸಮರ್ಥನೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಏನಿದು ಪರಿಸರವಾದಿಗಳು ವರ್ಸಸ್ ಸರ್ಕಾರದ ಒಂದು ಗೊಂದಲ, ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ ಕಿರಣ್.
ಮುಂದಾಗಿರುವಂಥದ್ದು. ಕಳೆದ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಶರಾವತಿ ಪಂಪ್ಸೆಟ್ ಯೋಜನೆ ಮುಖಾಂತರವಾಗಿ ಹೆಚ್ಚುವರಿ ವಿದ್ಯುತ್ತನ್ನು ಉತ್ಪಾದನೆ ಮಾಡುವ ಉದ್ದೇಶದಿಂದಾಗಿ ಒಂದು ಯೋಜನೆಗೆ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಈಗಾಗಲೇ ಘೋಷಣೆ ಮಾಡಿರುವಂಥದ್ದು. ಸದ್ಯ ಈಗ ಈಗೇನ ಈ ಯೋಜನೆ ಇದೆ, ಈ ಯೋಜನೆಯಿಂದಾಗಿ ಬಹಳ ಏನು ನೈಸರ್ಗಿಕವಾಗಿ ಬೆಳೆದು ಬಂತಿರ್ತಕ್ಕಂಥ ಸಂಪನ್ಮೂಲಗಳಾಗಿರ್ಬೋದು ಮತ್ತು ಮರಗಿಡಗಳು ಆಗಿರ್ಬೋದು ಮತ್ತು ಜೀವಸಂಕುಲಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥ ಅಂತ ಹೇಳಿ ಪರಿಸರ ವಿಜ್ಞಾನಿಗಳು ಮತ್ತು ಸ್ಥಳೀಯರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಮತ್ತು ಈ ಒಂದು ಯೋಜನೆಗೆ ಈಗಾಗಲೇ ಒಂದು ಹತ್ತು ಸಾವಿರ ರೂಪಾಯಿ ಕೋಟಿ ರೂಪಾಯಿಗಳನ್ನು ಏನು ಸರ್ಕಾರ ಘೋಷಣೆ ಮಾಡಿದೆ. ಘೋಷಣೆ ಮಾಡಿ ಅಂತಿಮವಾಗಿ ಡಿ ಪಿ ಆರ್ ಅನ್ನು ಸಹ ಈಗಾಗಲೇ ಸಿದ್ಧಪಡಿಸಿರುವಂಥದ್ದು. ಸೊ ಈ ಡಿ ಪಿ ಆರ್ ಅನ್ನು ಸಿದ್ಧಪಡಿಸಿರುವಂತಹ ಸರ್ಕಾರ ಪರಿ ಕೇಂದ್ರ ಪರಿಸರ ಇಲಾಖೆಯಿಂದ ಅಂತಿಮವಾಗಿ ಅನುಮೋದನೆಯನ್ನು ಸಹ ಪಡ್ಕೊಳ್ಳಿ ಪಡ್ಕೊಂಡಿದೆ. ಅಂತಿಮವಾಗಿ ಅನುಮೋದನೆಯನ್ನು ಪಡ್ಕೊಂಡಿರುವಂಥ ಸರ್ಕಾರದಿಂದಾಗಿ ಈ ಈ ಒಂದು ಯೋಜನೆ ಒಂದು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಸ ಒಂದು ಪರಿಸರ ವಿಜ್ಞಾನಿಗಳು ಇದನ್ನು ಹೇಳ್ತಾ ಇರುವಂಥದ್ದು. ಅಂದರೆ ಬಹಳ ಪ್ರಮುಖವಾಗಿ ಇಲ್ಲಿ ಗೋ ನೋಡಬೇಕಾದಂಥದ್ದು ಅಂದರೆ ಈ ಒಂದು ಏನು ಡಿ ಡಿ ಪಿ ಆರ್ ಅನ್ನು ಸರ್ಕಾರ ಈಗಾಗಲೇ ಸಿದ್ಧಪಡಿಸಿದೆ. ಈ ಸಿದ್ಧ ಡಿ ಪಿ ಆರ್ ಅನ್ನು ಸಾರ್ವಜನಿಕರಿಗೆ ಈಗಾಗಲೇ ಕೊಡುವಲ್ಲಿ ಸರ್ಕಾರ ವಿಫಲ ಆಗಿರುವಂಥದ್ದು. ಹಲವು ಬಾರಿ ಏನು ಆರ್ ಟಿ ಐ ಕಾಯ್ದೆ ಮುಖಾಂತರವಾಗಿ ಸರ್ಕಾರಕ್ಕೆ ಡಿ ಪಿ ಆರ್ ಅನ್ನು ಕೊಡಿ ಅಂತ ಹೇಳಿ ಪರಿಸರ ವಿಜ್ಞಾನಿಗಳು ಮತ್ತು ಸ್ಥಳೀಯರು ಕೇಳ್ತಾ ಇದ್ದಾರೆ. ಆದರೆ ಈ ಒಂದು ಡಿ ಪಿ ಆರ್ ಅನ್ನು ಸರ್ಕಾರ ಇಲ್ಲಿವರೆಗೂ ಕೊಟ್ಟಿಲ್ಲ. ಈ ಡಿ ಪಿ ಆರ್ ಅನ್ನು ಕೊಡದೇನೆ ಸರ್ಕಾರ ಈ ಒಂದು ಯೋಜನೆಯನ್ನು ಅಧಿಕೃತವಾಗಿ ಏನು ತರೋದಕ್ಕೆ ಮುಂದಾಗಿರುವಂಥದ್ದು. ಆದರೆ ಯೋಜನೆ ಯೋಜನೆಗೆ ಮುನ್ ಮುಂತವಾಗಿ ಏನು ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಇದೇ ತಿಂಗಳ ಹದಿನಾರು ಮತ್ತು ಹದಿನೆಂಟನೇ ತಾರೀಕಿನಂದು ಏನು ಹೊನ್ನಾವರ ಮತ್ತು ಕಾರ್ಗಲ್ಲು, ಸಾಗರ ಈ ಭಾಗದ ಏನು ಭಾಗದ ಜನರನ್ನ ಸಾರ್ವಜನಿಕ ಸಂಪರ್ಕ ಸಭೆಯ ಮುಖಾಂತರವಾಗಿ ಜನರಿಗೆ ಈ ಒಂದು ಯೋಜನೆಯ ಮನವರಿಕೆ ಮಾಡಿಕೊಳ್ಳುವುದು ಮತ್ತೆ ಸಾರ್ವಜನಿಕರು ಯಾವೆಲ್ಲ ಅಹವಾಲುಗಳಿವೆ ಆ ಅಹವಾಲುಗಳನ್ನ ನೇರವಾಗಿ ನೀವು ಇಲ್ಲಿ ತಿಳಿಸಬಹುದು ಅಂತ ಅಂತ ಹೇಳ್ತಾ ಇದೆ. ಆದರೆ ಒಂದು ಡಿ ಪಿ ಆರ್ ಅನ್ನ ಸರ್ಕಾರ ಇಲ್ಲಿವರೆಗೆ ಕೊಡದೇ ಇರೋದ್ರಿಂದಾಗಿ ಈ ಡಿ ಪಿ ಆರ್ನ ಜನರಿಗೆ ಆ ಡಿ ಪಿ ಆರ್ ಅಲ್ಲಿ ಏನಿದೆ, ಈ ಯೋಜನೆ ಎಷ್ಟು ಎಷ್ಟು ಯಾವ ಪ್ರಮಾಣದಲ್ಲಿ ಇರುತ್ತೆ ಅಂತಕ್ಕಂಥದ್ರ ಬಗ್ಗೆನೂ ಒಂದು ಮಾಹಿತಿ ಇಲ್ಲದೆ ಇರೋಂಥ ಕಾರಣದಿಂದಾಗಿ ಸರ್ಕಾರದ ಈ ಯೋಜನೆ ಯೋಜನೆಯ ಬಗ್ಗೆ ಜನರಿಗೆ ವಿಚಾರಗಳು ಗೊತ್ತಿಲ್ಲದೆ ಇರೋದ್ರಿಂದಾಗಿ ಒಂದು ಹದಿನಾರು ಮತ್ತು ಹದಿನೆಂಟನೇ ತಾರೀಕು ಏನು ಸಾರ್ವಜನಿಕ ಸಂಪರ್ಕ ಸಭೆಗಳು ನಡೀತವೆ, ಈ ಸಭೆಗಳನ್ನು ಈಗಾಗಲೇ ಸಾ ವಿಜ್ಞಾನಿಗಳು ಮತ್ತು ಸ್ಥಳೀಯರು ಇದನ್ನು ಬಾಯ್ಕಾಟ್ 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 ಮಾಡೋಕ್ಕೆ ಮುಂದಾಗಿದ್ದಾರಂಥದ್ದು.
ಎಸ್ ಕಿರಣ್ ಕಿರಣ್ ಎಸ್ ಕಿರಣ್, ಇಲ್ಲಿ ನೋಡಿ ಹದಿನಾಲ್ಕು ಕಿಲೋಮೀಟರ್ ಸುರಂಗ ಮಾರ್ಗ ರೂಪ ರೂಪಿಸೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಆದ್ರೆ ಇಲ್ಲಿ ಪರಿಸರವಾದಿಗಳ ಒಂದು ವಾದ ಏನಿದೆ, ಹಾಗೆ ಸರ್ಕಾರ ಇದನ್ನ ಯಾವ ರೀತಿ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ?
ಹೌದು, ಏನು ಪರಿಸರವಾದಿಗಳು ಏನಂತ ಹೇಳಿ ಸಿಂಹಬಾಲದ ಕೋತಿಗಳಾಗಿರುವಂಥ ಸಿಂಗಳಿಕಗಳು ಅಂತ ಹೇಳಿ ಏನು ಆ ಪಶ್ಚಿಮ ಘಟ್ಟಗಳ ಭಾಗದಲ್ಲಿ ಕಂಡು ಬರ್ತವೆ. ಆ ಭಾಗಗಳ ಏನು ಪಶ್ಚಿಮ ಘಟ್ಟಗಳಲ್ಲಿ ಅವು ಆವಾಸ ಸ್ಥಾನವಾಗಿರೋದ್ರಿಂದಾಗಿ ಅಲ್ಲಿ ಏನೋ ಏನು ಒಂದು ಕನ್ನಡಿಗರ ಅಸ್ಮಿತೆ ಅಂತ ಹೇಳಿ ಕರೀತಾರೆ. ಏನು ಈ ಒಂದು ಸಿಂಹಬಾಲದ ಕೋತಿಗಳು ಆಗಿರುವಂಥ ಸಿಂಗ ಸಿಂಗಳಿಕ ವಿವಿಧ ಏನು ವಿವಿಧವಾದಂತಹ ಜೀವಸಂಕುಲಗಳು ಇಲ್ಲಿ ವಾಸವಿರುವಂಥದ್ದು. ಈ ಬಾ ಜೀವಸಂಕುಲಗಳಿಗೆ ಅತಿಯಾದ ಹಾನಿಯಾಗುತ್ತೆ ಮತ್ತು ವಿವಿಧ ಭೂಕಂಪಗಳು ಸಂಭವಿಸಬಹುದು ಅಂತಕ್ಕಂಥ ಹೇಳಿ ಹೇಳಿ ಸರ್ಕಾರ ಈ ಒಂದು ಏನು ಪರಿಸರ ವಿಜ್ಞಾನಿಗಳು ಈ ಒಂದು ಸರ್ಕಾರದ ವಿರುದ್ಧವಾಗಿ ಯೋಜನೆಯನ್ನು ಬಾಯ್ಕಾಟ್ ಮಾಡೋಕೆ ಮುಂದಾಗಿರುವಂಥದ್ದು. ಮತ್ತೆ ಈ ಸರ್ಕಾರ ಈ ಒಂದು ಯೋಜನೆಯ ಮುಖಾಂತರವಾಗಿ ಏನು ಈ ಯೋಜನೆಯಿಂದ ಯಾವುದೇ ರೀತಿಯಾದಂಥ ಪರಿಸರಕ್ಕೆ ಹಾನಿಯಾಗಿರ್ಬೋದು ಮತ್ತೆ ಯಾವುದೇ ರೀತಿಯಾದಂಥ ಜನರಿಗೆ ತೊಂದರೆ ಆಗಲ್ಲ, ಒಂದಿಷ್ಟು ಜ ಪರಿಸರವನ್ನು ಏನು ಜನರ ಭೂಮಿಯನ್ನು ಹಾಳು ಇದಾಗತ್ತೆ, ಅದಕ್ಕೆ ಪರಿಹಾರವನ್ನು ಕೊಡುವುದಕ್ಕೆ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆಯನ್ನು ನಡೆಸಿ ಒಂದು ಈ ಒಂದು ಯೋಜನೆಯನ್ನು ಸಮರ್ಥನೆ ಮಾಡಿಕೊಳ್ಳಲಿಕ್ಕೆ ಹೊರಟಿರುವಂಥದ್ದು ಸದ್ಯ.
ಎಸ್, thank you Kiran ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಒಂದು ಕಡೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯಿಂದ ಪರಿಸರಕ್ಕೆ ಹಾನಿಯಾಗಲ್ಲ ಅಂತ ಕೆಜೆ ಜಾರ್ಜ್ ಹೇಳ್ತಾ ಇದ್ರು ಕೂಡ.
ಎಸ್, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಪರಿಸರ ವಿಜ್ಞಾನಿಗಳಾದಂತಹ ಗಿರೀಶ್ ಜೆನ್ನಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ
ಸರ್, Sharavathi ಪಂಪ್ಡ್ ಸ್ಟೋರೇಜ್ ಯೋಜನೆ ನಿಮ್ಗೆ ಈಗಾಗಲೇ ಗಮನಕ್ಕೆ ಬಂದಿರಬಹುದು ಅಂತ ಅನ್ಕೊಳ್ತೀನಿ. ಆದ್ರೆ ಈ ಒಂದು ಸ್ಟೋರೇಜ್ ಯೋಜನೆಯನ್ನ ಒಂದು ಕಡೆ ಪರಿಸರವಾದಿಗಳು ಬೇಡ ಅಂತಾನೆ ಹೇಳ್ತಾ ಇದ್ದಾರೆ. ಹಾಗೆ ಸರ್ಕಾರ ಹದಿನಾಲ್ಕು ಕಿಲೋಮೀಟರ್ ಸುರಂಗ ಮಾರ್ಗ ಯೋಜನೆಯನ್ನ ಮಾಡಬೇಕು ಅಂತ ಮುಂದಾಗಿರುವಂತದ್ದು ಸರ್, ಇದರಿಂದ ಏನೆಲ್ಲ ಅನಾಹುತಗಳಾಗಬಹುದು ಮುಂದಿನ ದಿನಗಳಲ್ಲಿ, ಈ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಎಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಪಶ್ಚಿಮ ಘಟ್ಟಗಳು ಯುನೆಸ್ಕೋ ಪಾರಂಪರಿಕ ತಾಣವೂ ಸಹ ಹೌದು. ಜೊತೆಗೆ ಮೂವತ್ತಾರು ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ಗಳಲ್ಲೂ ಸಹ ಒಂದಾಗಿರ್ತಕ್ಕಂಥ ನಮ್ಮ ಪಶ್ಚಿಮ ಘಟ್ಟಗಳು ಅತ್ಯಂತ ಸೂಕ್ಷ್ಮ ಪ್ರದೇಶಗಳಿದು. ಇಲ್ಲಿರ್ತಕ್ಕಂಥ ಜೀವ ಸಂಕುಲಗಳು ಸಹ ಸ್ಥಾನಿಕ ಪ್ರಭೇದಗಳೇ ಆಗಿದ್ರಿಂದ ಅವುಗಳ ರಕ್ಷಣೆ ನಮ್ಮೆಲ್ಲರ ಹೊಣೆನೂ ಸಹ ಆಗಿರೋದ್ರಿಂದ ಇಂತಹ ಸೂಕ್ಷ್ಮ ಪ್ರದೇಶದೊಳಗಿರ್ತಕ್ಕಂಥ ನಮ್ಮ Sharavathi ಕಣಿವೆ ಈಗಾಗಲೇ ನಮ್ಮ Karnataka ದ ಎಲ್ಲಾ ಭಾಗಕ್ಕೂ ಸಹ ಬೆಳಕನ್ನ ನೀಡಿರ್ತಕ್ಕಂಥ ತಾಯಿಯವಳು. ಈ ಮತ್ತೆ ಮತ್ತೆ ಈ Sharavathi ಕಣಿವೆಯನ್ನ ಅದನ್ನ ಬಗೆದು ಈ ತರ ಅಭಿವೃದ್ಧಿ ಯೋಜನೆಗಳ ಮೂಲಕ ನಾವು ಅದನ್ನ ಛಿದ್ರಗೊಳಿಸೋದು ಅದು ಯಾವ ಕಾರಣಕ್ಕೂ ಸಾಧು ಅಲ್ಲ. ಒಂದು ಎರಡನೇ ಎರಡನೇದಾಗಿ ಇವ್ರು ಹೇಳಿರ್ತಕ್ಕಂಥ ಈ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟಿನ ಸೂಕ್ಷ್ಮತೆಯನ್ನ ನೋಡಿದಾಗ ಆ ಏನು ಸುರಂಗ ಮಾರ್ಗ ಮಾರ್ಗದ ಮೂಲಕ ಕೆಳಗಡೆ ಇರ್ತಕ್ಕಂಥ ಗೇರ್ಸೊಪ್ಪ ಡ್ಯಾಮಿಂದ ನೀರನ್ನ ಪಂಪ್ ಮಾಡಿ ತಲಕಳಲೆ ಡ್ಯಾಮಿಗೆ ನಾವು ಶಿಫ್ಟ್ ಮಾಡ್ತೀವಿ ಅನ್ನೋ ಮಾತಿದೆಯಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯುತ್ ಇದೆಯಲ್ಲ, ಅದು ಸಹ ಅಪಾರ ಪ್ರಮಾಣದ ವಿದ್ಯುತ್ ಬೇಕು ಅದಕ್ಕೆ.
ಹ್ಮ್
ಅವರು ಅದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಕ್ಕಂಥ ಆ ಉತ್ಪಾದನೆ ಮಾಡಿರ್ತಕ್ಕಂಥ ವಿದ್ಯುತ್ತನ್ನ ಮತ್ತೆ ಪಂಪಿಗೆ ಬಳಸೋದಿದೆಯಲ್ಲ, ಅದು ಸಹ ಅವೈಜ್ಞಾನಿಕ.
ಹ್ಮ್
ಆ ಮತ್ತೆ ಮೇಲೆ ಇರ್ತಕ್ಕಂಥ ತಲಕಳದ ಡ್ಯಾಮಿಂದ ನೀರನ್ನ ಕೆಳಭಾಗಕ್ಕೆ ಪೈಪ್ ಏನು ಪೈಪ್ನ ಮೂಲಕ ಹರಿಸುವ ಮೂಲಕ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಿದೀವಿ ಅಂತ ಹೇಳ್ತಿದಾರಲ್ಲ, ಅವಾಗ ಅದರಿಂದ ಅದರಿಂದ ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಮಾಡಿದ್ರು ಸಹ ಅದು ಅವೈಜ್ಞಾನಿಕವಾದಂತ ಒಂದು ಯೋಜನೆ ಅಂತ ಎಲ್ಲರಿಗೂ ಸಹ ಸಹಜವಾಗಿ ಗೊತ್ತಾಗುತ್ತೆ.
ಓಕೆ ಹಾಂ ಸರ್.
ಇವತ್ತಿನ ತಂತ್ರಜ್ಞಾನ ಯುಗದಲ್ಲಿ ನಮಗೆ ವಿಜ್ಞಾನ ಸಾಕಷ್ಟು ನವೀಕರಿಸಬಹುದಾದ ಇಂಧನ ಮೂಲಗಳು ಅಥವಾ ಹೊಸ ಹೊಸ ತಂತ್ರಜ್ಞಾನಗಳನ್ನ ಕೊಟ್ಟಿದೆ.
ಹ್ಮ್ ಹೌದು.
ಈ ಈ ಈ ತರಹದ ವಿನಾಶಕಾರಿ ಆ ಅಥವಾ ಇರ್ತಕ್ಕಂಥ ಜನ ಸಮುದಾಯಗಳಿಗೆ ತೊಂದರೆ ಮಾಡ್ತಕ್ಕಂಥ ಈ ಯೋಜನೆ ಬದಲಿ ನಮಗೆ ಏನು ಬ್ಯಾಟರಿ ಸ್ಟೋರೇಜ್ ಸಿಸ್ಟಮ್ ಅಂತ ಹೇಳಿ ತುಂಬಾ ವೈಜ್ಞಾನಿಕವಾದಂತಹ ಸಿಸ್ಟಮ್ ಇದೆ.
ಹ್ಮ್
ಈಗ ಅವರೇನು ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ತನ್ನ ಬಳಸಿ ಕೆಳಭಾಗದಿಂದ ನೈಸರ್ಗಿಕಕ್ಕೆ ನೈಸರ್ಗಿಕ ಏನು ಇದಕ್ಕೆ ವಿರುದ್ಧವಾಗಿ ಪಂಪ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯುತ್ತನ್ನ ಅದ್ರ ಬದಲಾಗಿ ಅದೇ ವಿದ್ಯುತ್ತನ್ನ ನಾವು ಬ್ಯಾಟರಿ ಸ್ಟೋರೇಜ್ ಸಿಸ್ಟಮ್ ಮೂಲಕ ಸ್ಟೋರ್ ಮಾಡಿ ಅದನ್ನು ಬಳಸ್ಬೋದಲ್ಲ ನೋಡಿ.
ಹ್ಮ್ ಹೌದು ಸರ್. ಆದ್ರೆ ನೋಡಿ, ಎರಡ್ ಸಾವಿರ ಮೆಗಾವ್ಯಾಟ್ ಅಂತಂದ್ರೆ ಇಲ್ಲಿ ವಿದ್ಯುತ್ ಅಭಾವವಿಲ್ಲ ಅನ್ನೋದು ಗೊತ್ತಾಗ್ತಿದೆ ಸರ್. ಆದ್ರೂ ಕೂಡ ರಾಜ್ಯ ಸರ್ಕಾರ ಈ ರೀತಿಯ ಯೋಜನೆಗೆ ಕೈ ಹಾಕಿರೋದು ನಿಜಕ್ಕೂ ಕೂಡ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೋದು ಸರ್. ಹಾಗೆ ಇಲ್ಲಿ ನೋಡಿ, K I A D B meeting ನಲ್ಲಿ ಕೆ ಜೆ ಜಾರ್ಜ್ ಅವರು ಹೇಳಿದ್ದಾರೆ, ಯಾವುದೇ ಪರಿಸರ ನಾಶ ಆಗಲ್ಲ, ಕೇವಲ ನೂರ ಇಪ್ಪತ್ತು ಒಂದು ಎಕರೆ ಮಾತ್ರ ನಾವು ಇದು ಮಾಡ್ತಿರೋದು ಅಂತ ಹೇಳ್ಬಿಟ್ಟು, ಆಮೇಲೆ ಡಿ ಪಿ ಆರ್ ಅವೈಜ್ಞಾನಿಕ ಅಂತ ಕೂಡ ಹೇಳ್ತಾ ಇರುವಂಥದ್ದು ಸರ್, ಈ ಬಗ್ಗೆ ಏನು ಹೇಳ್ತೀರಾ?
ಹೌದೌದು, ಹೌದು, ಈಗ ನೋಡಿ ಡಿ ಪಿ ಆರ್ ಯಾರಿಗೂ ಸಹ ಅದು ಲಭ್ಯನೇ ಇಲ್ಲ.
ಹ್ಮ್
ಏನು ಪರಿಸರ ಮೌಲ್ಯಮಾಪನ ಪರಿಣಾಮ ಮೌಲ್ಯಮಾಪನ ವರದಿ ಮಾತ್ರ ಅದನ್ನ ಕೊಟ್ಟಿದ್ದಾರೆ. ಅದು ಸಹ ಸಾರ್ವಜನಿಕರಿಗೆ ಲಭ್ಯ, ಎಲ್ಲಾ ಆ ಭಾಗದ ಜನಕ್ಕೆ ಲಭ್ಯ ಇರುವ ರೀತಿ ಇಲ್ಲ. ಅದು ಎಲ್ಲ ಒಂದಿಷ್ಟು ಕಡೆ ಮಾತ್ರ ಇಟ್ಟಿದ್ದಾರೆ. ಅದನ್ನ ನೋಡಿ ಓದುವ ಓದೋದಕ್ಕೆ ಸಮಯಾವಕಾಶ ಬೇಕಾಗತ್ತೆ. ಆ ಸಮಯಾವಕಾಶವನ್ನು ಕೊಡದೆ ಇವರು ತಕ್ಷಣಕ್ಕೆ ಇದನ್ನ ಏನು ಜಾರಿ ಮಾಡಕ್ ಹೊರಟಿರೋದು ಸಹ ಅವೈಜ್ಞಾನಿಕವಾದಂತ ಒಂದು ವಿಧಾನ ಇದು. ಮತ್ತೆ ಮಂತ್ರಿಗಳಿರ್ಬೋದು ಅಥವಾ ಬೇರೆ ಬೇರೆಯವರು ಹೇಳ್ತಾ ಇರೋ ರೀತಿಯಲ್ಲಿ ಇದಕ್ಕೆ ಈಗಾಗಲೇ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸಿಕ್ಕಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಹ್ಮ್
ವೈಲ್ಡ್ ಲೈಫ್ ಬೋರ್ಡ್ಗಳು ಏನು ಜಸ್ಟ್ ಇನ್ ಪ್ರಿನ್ಸಿಪಲ್ ತಾತ್ವಿಕ ಒಪ್ಪಿಗೆ ಮಾತ್ರ ಕೊಟ್ಟಿದೆ, ಅದು ಸಂಪೂರ್ಣವಾದ ಒಪ್ಪಿಗೆ ಕೊಟ್ಟಿಲ್ಲ.
Yes sir.
ಅರಣ್ಯ ಏನು ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್, ಫಾರೆಸ್ಟ್ ಕ್ಲಿಯರೆನ್ಸ್ ಎರಡು ಇನ್ನೂ ಸಿಕ್ಕೇ ಇಲ್ಲ. ಈ ತರದೆಲ್ಲ ಇರುವ ರೀತಿಯಲ್ಲಿ ಇದ್ದಾಗ ಇದನ್ನ ಅವರು ಜಾರಿ ಈಗಾಗಲೇ ಗೊಳಿಸೋದಕ್ಕೆ ಪ್ರಯತ್ನ ಪಡ್ತಿರೋದು ಸಹ ಸಿಕ್ಕು ಏನೋದು ಈ ಆತಂಕಕಾರಿ ವಿಷಯ ಅಂತ ನನ್ನ ಭಾವನೆ.
ಹ್ಮ್ ಸರ್, ಈ ಒಂದು ಯೋಜನೆ ಮೂಲಕ ಪಶ್ಚಿಮ ಘಟ್ಟದ ಜನರನ್ನ, ಅಲ್ಲಿನ ಸ್ಥಳೀಯ ಭಾಗದಲ್ಲಿ ಇರ್ತಕ್ಕಂಥ ಜನರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಒಂದಿರುವಂಥದ್ದು. ಇನ್ನ ಈ ಒಕ್ಕಲೆಬ್ಬಿಸುವಂತಹ ಪ್ರಶ್ನೆಯ ಮುಂದಿನ ಒಂದು ಭಾಗ ನೋಡ್ತಾ ಹೋಗೋದಾದ್ರೆ ಆ ಜನರು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಎನ್ನುವಂತಹ ಒಂದಷ್ಟು ಹಲವಾರು ಪ್ರಶ್ನೆಗಳು ಬರ್ತಾ ಹೋಗುತ್ತೆ ಸರ್. ಈ ಬಗ್ಗೆ ಹೇಳೋದಾದ್ರೆ ಸರ್.
ಹೌದು, ಇಲ್ಲಿ ಹೌದು ಇಲ್ಲಿಗ ಸಂತ್ರಸ್ತ ಭಾಗ ಇರ್ತಕ್ಕಂಥದ್ದು ಏನು ಮರಾಠಿ ಕೇರಿ, ಸಾಗರ ತಾಲೂಕಿನ ಮರಾಠಿ ಕೇರಿ ಇರ್ಬೋದು ಅಥವಾ ಗುಂಡಿ ಬೈಲ್ ಇರ್ಬೋದು, ಅಥವಾ ಉತ್ತರ ಕನ್ನಡ ಜಿಲ್ಲೆಯ ಬೇಗೋಡಿ ಆ ಭಾಗದ ಜನ ಈಗಾಗಲೇ ಶರಾವತಿ ಆ ಕಣಿವೆ ಯೋಜನೆಯಲ್ಲಿ ಈ ಹಿಂದೆ ಸಂತ್ರಸ್ತರಾಗಿರ್ತಕ್ಕಂಥ ಕುಟುಂಬಗಳು ಸಹ ಅಲ್ಲಿವೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಬಾರಿ ಸಂತ್ರಸ್ತರಾಗಿ ಏನು ಒಕ್ಕಲ ಒಕ್ಕಲಬಿಸಿ ಈ ಭಾಗಕ್ಕೆ ಬಂದವರು ಅವರ ಬದುಕು ಏನು ಇನ್ನೇನು ಕಟ್ಕೊಳ್ಬೇಕು ಅಂತ ಸಂದರ್ಭದಲ್ಲಿ ಮತ್ತೆ ಅವರನ್ನ ಈ ಈ ತರದ ಒಂದು ಕೂಪಕ್ಕೆ ತಳ್ಳೋದಿದೆಯಲ್ಲ, ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಸಹ ಹೌದು.
ಹೌದು
ಇದು ಇದು ಅವೈ
ಸರ್. ನೋಡಿ, ಈಗ ನದಿ ನೀರನ್ನ ಬೇರೆ ಕಡೆ ತಗೊಂಡು ಹೋಗ್ತಿದ್ದಾರೆ ಅಂತಂದ್ರೆ ಅದರ ಮೂಲ ಹರಿವು ಏನಿದೆ ಅದು ಬದಲಾಗತ್ತೆ. ಇದರಿಂದ ಏನಾದ್ರೂ ಪರಿಸರಕ್ಕೆ ಹಾನಿ ಆಗೋದುಂಟಾ ಸರ್?
ಹೌದು, ಈಗ ಈಗ ನೋಡಿ, ಈ ತರದ ಯೋಜನೆಗಳು ಆ ಭಾಗದ ಅರಣ್ಯಗಳನ್ನ ನಿಧಾನವಾಗಿ ಅದು ಅದರ ಗುಣಮಟ್ಟ ಇರ್ಬೋದು ಅಥವಾ ಅದರ ಆಚ್ಛಾದನ ಹೊದಿಕೆಗಳನ್ನ ಕಡಿಮೆ ಮಾಡ್ತಾ ಮಾಡ್ತಾ ಹೋದಾಗ ನದಿಗೆ ಸೇರುವಂತಹ ಆ ಏನು ಜರಿಗಳು, ಹಳ್ಳಗಳು ಅವು ಅವುಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಅವಾಗ ನದಿಯ ನೀರಿನ ಹರಿವು ಕಡಿಮೆ ಆಯ್ತು ಅಂದ ತಕ್ಷಣನೇ ಸಮುದ್ರಕ್ಕೆ ಸೇರುವ ಆ ನೀರು ಕಡಿಮೆ ಆದ ತಕ್ಷಣ ಸಮುದ್ರದ ಉಪ್ಪು ನೀರೇ ಈಗ ಏನು ನಮ್ಮ ಹೊನ್ನಾವರದಿಂದ ಇಪ್ಪತ್ತು ಕಿಲೋಮೀಟರ್ ಈ ಈ ಕಡೆಗೆ ಬಂದ್ಬಿಟ್ಟಿದೆ.
ಹ್ಮ್
ಅದು ಉಪ್ಪು ನೀರು ಈ ಕಡೆ, ಅದನ್ನ ನಾವು ಸಾಲ್ಟ್ ವಾಟರ್ ಇಂಟ್ರೂಷನ್ ಅಂತ ಕರಿತೀವಿ.
ಎಸ್ ಸರ್. ಹ್ಮ್ ಹ್ಮ್
ಉಪ್ಪು ನೀರು ನಮ್ಮ ಭೂಪ್ರದೇಶ ಕಡೆಗೆ ಅದು ಒಳನುಗ್ಗುವ ಒಂದು ಪ್ರಕ್ರಿಯೆ ಅದು. ಅದ್ರ ಮೂಲಕ ಆ ಭಾಗದ ಜನಕ್ಕೆ ಕುಡಿಯೋ ನೀರಿಗೆ ಈಗಾಗಲೇ ಆ ಬಾವಿ ತೆಗೆದಾಗ ಒಂದಿಷ್ಟು ಭಾಗದಲ್ಲಿ ಉಪ್ಪು ನೀರು ಬರ್ತಕ್ಕಂಥ ಸಂದರ್ಭಗಳು ಬರ್ತಾ ಇದೆ. ಹಾಗೆ ಕೃಷಿಗೆ ಈ ಉಪ್ಪು ನೀರು ಯಾವ ಕಾರಣಕ್ಕೂ ಸಹ ಬಳಸಕ್ ಸಾಧ್ಯ ಇಲ್ಲ. ಈ ತರದ ಅನೇಕ ಸಮಸ್ಯೆಗಳು ಸಹ ಅಲ್ಲಿ ಏನು ಶರಾವತಿ ಗೇರ್ಸೊಪ್ಪದಿಂದ ಕೆಳಗಡೆ ಭಾಗದಲ್ಲಿ ಇರ್ತಕ್ಕಂಥ ಜನ ಸಮುದಾಯಕ್ಕೆ ದೊಡ್ಡ ಆತಂಕದ ವಿಷಯಗಳು ಇವು.
ಈ ತರ ಅನೇಕ ಸಮಸ್ಯೆಗಳು ಇಲ್ಲಿದೆ.
Yes yes sir yes sir, thank you sir, thank you so much ಮಾತನಾಡಿದ್ದಕ್ಕೆ Karnataka news beat ಜೊತೆಗೆ.
Okay okay thank you thank you thank you thank you.
S, Shivamogga ಜಿಲ್ಲೆಯಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಜಲವಿದ್ಯುತ್ ಯೋಜನೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇನ್ನ ಈ ಕುರಿತಂತೆ ಈಗಾಗಲೇ ಸಾಕಷ್ಟು ಒಂದು ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂಥದ್ದು. ಇದೇ ವಿಚಾರವಾಗಿ ಪರಿಸರ ವಿಜ್ಞಾನಿಯಾದಂತಹ ಗಿರೀಶ್ ಜೆನ್ನಿ ಅವರು ಕೂಡ ನಮ್ಮ Karnataka News Beat ಜೊತೆ ಮಾತನಾಡಿದ್ರು. ನೋಡಿ, ಈ ಒಂದು ಯೋಜನೆಯನ್ನ ಜಾರಿಗೆ ತಂದ್ರೆ ಏನೆಲ್ಲ ಒಂದು ಅನಾಹುತಗಳಾಗಬಹುದು, ಪರಿಸರದ ಮೇಲೆ ಯಾವ ರೀತಿಯ ಪರಿಣಾಮಗಳು ಬೀರಬಹುದು, ಮುಂದೆ ಅನಾನುಕೂಲವಾಗಬಹುದು, ಇದೆಲ್ಲದರ ಬಗ್ಗೆ ಒಂದು ಸವಿಸ್ತಾರವಾಗಿ ಮಾತನಾಡಿದ್ರು Karnataka News Beat ಜೊತೆಗೆ. ಈ ಒಂದು ಯೋಜನೆಗೆ ಹದಿನಾಲ್ಕು ಕಿಲೋಮೀಟರ್ ಉದ್ದದ ಒಂದು ಸುರಂಗ ನಿರ್ಮಾಣವನ್ನ ಮಾಡಲಾಗ್ತಾ ಇದೆ. ನೂರ ಇಪ್ಪತ್ತು ಎಕರೆಯಷ್ಟು ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಲಿದೆ ಅಂತ ಇಂಧನ ಸಚಿವ ಕೆಜೆ ಜಾರ್ಜ್ ತಿಳಿಸಿದ್ದಾರೆ. ಆದರೆ ಈ ವಿಚಾರವಾಗಿ ಪರಿಸರವಾದಿಗಳು ಹಾಗೆ ಅಲ್ಲಿನ ಸ್ಥಳೀಯರಲ್ಲಿ ಆತಂಕ ಹೆಚ್ಚಾಗಿರುವಂತದ್ದು.